ಅರಶಿಣ ಮತ್ತು ಚಂದನದ ಗುಳುಗುಳು ಗುಳುಗುಳು ಗುಳುಗುಳು.
ಇವ ಸಂಜೀವ್ ರೀ, ಇವ ವಸಂತ್ ರೀ, ಅವದನ್ರಿ ಅಭಿರಿ ಅವ.
ಅವನೇ ಅಲ್ವಾ? ಅಲ್ಲೋಡಂತಮ್ಮ ಪೊದೆ ಒಳಗೆ ಕಾಡಂದಿ ಕುಂತ ಕುಂತ.
ಒಂಥರ ಕೆಟ್ಟೋಗಿರೋ ಪಂಪ್ ಸೆಟ್ ಇದ್ದಂಗೆ.
ಅನ್ರಿ ಇವ ಅರಿಪ್ by.
I love you. A sexy baby.
ಇವರಿ.
By, ನಾವು ವರೂರ್ ಕಡೆ ಹೊಂಟೇವ್ರಿ ಬೈ. ಗೌತಮ್ ಬುದ್ಧ.
ಏ ಅಲ್ಲಿ ಮಹಾ
ಮಹಾಬಲೇಶ್ವರ.
ಮಹಾವೀರ ಮರ ಜೈನ ತೀರ್ಥಂಕರ ಮೂರ್ತಿ ನೋಡಕ್ ಹೊಂಟಿವಿ. ಹಾ, ಬಾಹುಬಲಿ. ದಿಗಂಬರ ಬರ್ತಾರಲ್ರಿ ಜೈನ ಧರ್ಮದಾಗ. ಶ್ವೇತಾಂಬರ ಅಂದ್ರೆ ಬಿಳಿ ಬಟ್ಟೆ ಹಾಕ್ತಾರ್ರಿ, ದಿಗಂಬರ ಅಂದ್ರೆ ಬಿಳಿ ಬಟ್ಟೆ ಹಾಕಂಗಿಲ್ರಿ, ಯಾವ ಬಟ್ಟೆ ಹಾಕಂಗಿಲ್ರಿ ಇವ್ರು. ನಿರ್ವಸ್ತ್ರ ದಾರಿಗಳ್ರಿ ಇವ್ರು, ಬಟ್ಟೆನ ಹಾಕಂಗಿಲ್ಲ.
ಇಲ್ಲಿ ಮುಂದ ಶೀಟ್ ಆಗವಲ್ಕ ಹಿಂದ ಬಂದಾರ.
A sexy baby.
ಇನ್ನೇನ್ ವರೂರ್ ಹತ್ರ ಬಂದು ರೀ. ಎಲ್ಲಾರು ರೊಕ್ಕ ಕೊಡ್ ರೊಕ್ಕ ಕೊಡ ಅನ್ನತ್ಲಿ, ಎಲ್ಲಾರು ನಾ ಕೊಡಲ್ ನೀ ಕೊಡಲ್ ನಿಂದ್ ಕೊಡ್ ನಂದ್ ಕೊಡ್ ಅನ್ನಕತ್ತಾರ ನೋಡ್ರಿ ಈಗ. ಏ ದುಡ್ಡು ಕೊಡ್ರು ಎಲ್ಲಾರು. ನಾ ಕೊಡ ನೀ ಕೊಡ ಅಂತ ಹೇಳಾಕ್ ಕುಂತ್ಬಿಟ್ಟಾರ್ರಿ ಇವ್ರು. ನನ್ನಂತೆಲ್ಲಾರ ರೊಕ್ಕ ಅದಾವ ಆದ್ರ ಕೊಡ್ತೀನಿ, ಮುಂದೇನ್ ಕೊಡ್ತಾರಿಲ್ಲ ನನಗಂತ ಗೊತ್ತಿಲ್ಲ.
ಕೊಬ್ಬಿದ ಮಗನೇ, ಕೋಟಿ ಕೋಟಿನ ಪುಟ್ಕೋಶಲ್ಲಿ ಸುತ್ಕೊಂಡೋರು ವಂಶ ಕಂಡ ನಮ್ದು. ನಮ್ಮ ಹತ್ರ ಕಾಸಿನ ಬಗ್ಗೆ ಮಾತಾಡ್ತೀನಿ ನೀನು. ಎಷ್ಟಲ ಮಡಗಿದ್ದೆ ನೀನು?
ನೀ ಕೊಡ ಆಮೇಲೆ ನೋಡೋನು, ಆಮೇಲೆ ಕೊಡ್ತೀವಿ ಫೋನ್ ಪೇ ಗಿನ್ ಪೇ ಅಂತ ಹೇಳಾಕತ್ತಾರ. ಏನ್ ಮಾಡ್ತಾರ ನೋಡೋನು ಇವಾಗ.
ಕೊಟ್ಟಿರೋ ದುಡ್ಡು ವಾಪಸ್ ಕೇಳ್ತಾನಂದ್ರೆ ಅವ್ನು ನಮ್ ಫ್ರೆಂಡೇ ಅಲ್ಲ.
ವರೂರ್ ಜಾತ್ರೆ ಬಂದ್ ಜನ ನೋಡ್ರಿ. ಅಂತೂ ಇಂತೂ Varur AJM college reach ಆದ್ವಿ. ಅಂಕಲ್ ಹಾಯ್ ಏನ್ರಿ. Thank you uncle.
ಯಾರ್ಯಾರ ಡಿಕ್ಕಿ ಹೊಡೆದಿಲ್ಲಪ್ಪ, ದಮ್ ದಮ್ ಬೀಳ್ತಾರ ನೋಡ. ಬಾಳ ಗದ್ದಲ ಐತ್ರಿ. ನಿಮ್ಮ ನಿಮ್ಮ ವಸ್ತುಗಳಿಗೆ ನೀವು ಜವಾಬ್ದಾರ.
ನಮ್ಮ ವಸ್ತು ನಮ್ಮಂತಲ್ಲ ಐತ್ರಿ.
ಇಲ್ಲ ನೋಡ್ರಿ, ನಿಮ್ದ ಹತ್ರ ಯಾವ್ದಿಲ್ರಿ.
ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರ್ಲಿ.
ನೋಡ್ರಿ ಎಷ್ಟು ಜನ ಬಂದಾರ. ಎಷ್ಟರ ಚಲುವಾಗಿ
12 ದಿನ.
12 ದಿನ ಆತಂದ್ರ ಚಲೋ ಆಗಿ ಎಷ್ಟು ಮಂದಿ ನೋಡ್ರಿ. ಇದ ಫಸ್ಟ್ ಜಾತ್ರೆ ಅಂತ್ರಿ, ಇನ್ ಕಂಟಿನ್ಯೂ ಆಗ್ತೈತಿ, ವರ್ಷ ವರ್ಷ ಆಗ್ತೈತಿ, 12 ವರ್ಷ ಆಗ್ತೈತಿ ಗೊತ್ತಿಲ್ಲ.
ನಾಳೊಂದಿನ ಲಾಸ್ಟ್.
ನಾಳೆ ಲಾಸ್ಟ್ ಐತಂತ್ರಿ. ಸುದೀಪ್ ಅವ್ರು ಬರ್ತಾರಂತ್ರಿ ಇಲ್ಲಿಗೆ.
ಲಾಸ್ಟ್ ಫೈನಲ್
ನಾಳೆ ಬಿಗ್ ಬಾಸ್ ಮುಗಿಸ್ಕೊಂಡ್ ಇಲ್ಲೇ ಬರತ್ತಾರ್ರಿ.
ಡೈರೆಕ್ಟ್ ಕಪ್ಪು ತಗೊಂಡ್ ಬರ್ತಾರ ಇಲ್ಲೇ ಹನುಮಂತವ್ರ ಕರ್ಕೊಂಡ್.
ಇವರೀ ನಮ್ ರೂಮ್ ಹ್ಯಾಂಡ್ಸಮ್ ಬಾಯ್ ಇವ. ನೋಡ್ರಿ ಎಷ್ಟ್ ಸ್ಮಾರ್ಟ್ ಅದ ನೋಡ್ರಿ ಇವ.
ಸ್ಟಾರ್ಟ್ ಐತಿ.
ಏನೋ ಏನೋ ಕಂದ, ಏನ್ ಸ್ಮಾರ್ಟ್ ಆಗಿದೀವ.
ಹಾಗೆ.
ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಇವ ನೋಡ್ರಿ ಇಲ್ಲಿ ಮಹಾಮಸ್ತಾಭಿಷೇಕ ನಡ್ಯಾತತಿ, ತೋರ್ಸಿ ನೋಡ್ರಿ. ಖಾಲಿ ಬಡಿತಾರ. ನೀವ್ ನೋಡ್ರಿ, ಕಾಮನ್ ಆಗಿ ಇದನ್ನ ಚಾವುಂಡರಾಯ ಮೂಲವಾಗಿ ಶ್ರವಣ ಬೆಳಗೊಳದ ಕಟ್ಟಾನ್ರಿ. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಕಟ್ತಾರ್ರಿ. ಇದ್ರೊಳಗೆ ಇಲ್ಲಿ 9 ಜೈನ ತೀರ್ಥಂಕರ ಮೂರ್ತಿಗಳನ್ನ ನೋಡ್ಬೋದು. ಅದಕ್ಕ ನವಗ್ರಹ ಜೈನ ತೀರ್ಥಂಕರ ಮೂರ್ತಿ ಅಂತ ಕರೀತಾರ್ರಿ. ಉಣ್ಣಕ ಬಂದಂಗ ಆಗತ್ತಲ್ರಿ ಒಂದ್ ಸ್ವಲ್ಪ. ನೋಡ್ರಿ ಎಷ್ಟ್ ಜನ ಬಂದಾರು. ದೇವ್ರ ದರ್ಶನ ನೋಡಿದ್ವಲ್ಲ, ಈಗ ಏನ ಊಟ ಐತಂತ ಊಟ ಮಾಡ್ಕೊಂಡ್ ಬರ್ನ ಪ್ರಸಾದ.
ಪ್ರಸಾದ ಐತ್ರಿ. ಊಟ ಗೀಟ ಏನು ಇಲ್ರಿ, ಪ್ರಸಾದ ಐತ್ರಿ. ಪ್ರಸಾದಂ ಸಮರ್ಪಣಂ ಸ್ವೀಕಾರಂ ಸಮರ್ಪಯಾಮಿ.
ನೀರ್ ಏನ್ರಿ ಅದ್ನ ಅನಿಪ?
ಊಟ ಮಾಡ್ರಿ ಬರ್ರಿ, ಮತ್ತ ಹುಡುಗಿಯರ್ ನೋಡಮ್.
ಏ ಇವಂಗಂತೂ ಹುಡುಗ್ಯಾರ ಚಿಂತ್ರಿ, ಇವಂಗಂತೂ ಹುಡ್ಕೋದ ಚಿಂತ್ರಿ. ಹಾಯ್ ಗೈಸ್, ಡೆಲ್ಲಿ ಒಳಗ್ ಕುತುಬ್ ಮಿನಾರ್ ನೋಡಿರಲ್ಲ, ಅದ ಟೈಪ್ ಇದೆ ನೋಡಿ. ಆಕಾಶದ ಎತ್ತರ ಕಾಣ್ತಾ ಇದೆ, ಎಷ್ಟು ಚಂದ ಇದೆ ನೋಡಿ, ಚೆನ್ನಾಗಿದೆ. ಅದರ ಇದರಿಗೆ ಬಾಹುಬಲಿ ಮೂರ್ತಿ ಇದೆ.
ನೋಡ್ರಿ, ಎಲ್ಲಾರು ದೇವಸ್ಥಾನಕ್ಕೆ ದೇವ್ರಿಗೆ ಅಂತ ಬಂದ್ರಿ, ಇವ್ರು ಬರೇ ಫೋಟೋ ತಕೊಳಕ್ ಬರತ್ತಾರಿ. ಪಾಪ ಈ ಹುಡುಗನ ಫೋಟೋ ತೆಗಿಯಕ್ ಕರ್ಯಾಕತ್ತಾರ ಇವ್ರು. ಏ ಬಾರೋ. ಇಲ್ಲಿ ಮುಂದ್ ಕಾಣತ್ತಲ್ರಿ ಟವರ್, ಇದನ್ನ ಹೆಂಗ್ ಕಟ್ರ ಅಂತ ಚಿಂತೆ ಮಾಡಕತ್ತಾರ ನಮ್ಮ ಮನಿಪ. ಒಳಗಡೆ ಉಣ್ಣಾಕ ಏನ್ ಅಡಿಗೆ ಮಾಡ್ಯಾರ ಅಂತಂದ ಯೋಚನೆ ಮಾಡತ್ತನ್ರಿ.
ಮಾಡ್ಯಾರ ಅನ್ನೋದು ಗೊತ್ತಾಗವಲ್ತು. ಎಂತ ನಮ್ ಜೀವನ ಇಲ್ಲಿಗೆ ಬಂದು.
ಸಮಾಧಾನ ಮಾಡ್ಕೊಂಬಗ. ಇವ್ರೇನ್ ದೇವ್ರ ನೋಡಕ್ ಬಂದ್ರ ದೇವತೆ ನೋಡಕ್ ಬಂದ್ರ ಒಂದು ಗೊತ್ತಾಗಲ್ರಿ, ಬರೇ ಮಗ್ಲ ನೋಡತ್ತಾರ್ರಿ ಇವ್ರು.
ಏ ಹಿಂಗಲ್ಲ ಅದ, ಹಿಂಗದ.
ಇವ ಅಪ್ಪರಿ ನಮ್ ಫೋಟೋ ಚಲೋ ತಗದನ್ರಿ. ಆ ಹೆಣ್ಣು.
ಹಾಯ್ ಅನ್ನು ಗಿಡ.
ಆ ಹೆಣ್ಣು.
ಯಾವ್ರ ನಿಮ್ದು?
ನಿನ್ನಲ್ಲಿ ಬಾಳ ಇಷ್ಟ ಆತ್ ನಂಗ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಣ್ಣ ಸಪ್ಪರ, ಅಣ್ಣ ಸಪ್ಪರ, ಅಣ್ಣ ಸಪ್ಪರ, ಅಣ್ಣ ಸಪ್ಪರ, ಅಣ್ಣ ಸಪ್ಪರ, ಅಣ್ಣ ಸಪ್ಪರ.
ಇದು ನೋಡ್ರಿ ಹಾನಗಲ್ ಬೆಳ್ಳಿ ರಥ ಅಂತ ನೋಡ್ರಿ ಇದು.
ಬಂಗಾರದೈತ್ರಿ ಇದು, ಬೆಳ್ಳಿದೈತ್ ನೋಡ್ರಿ. ತಂದ ಕಿರಣ.
ಆ ಚಂದ್ರನ ಆಗಮನ ಭೂತ.
ನೋಡಿ ಫ್ರೆಂಡ್ಸ್, ನಮ್ ಕಡೆ ಜನ ಮಾತ್ರ ಜಾತ್ರೆಗೆ ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ಊಟಕ್ ಮಾತ್ರ ಎಲ್ಲಾರು ಇರ್ತಾರ. ಊಟದ ಪಾಳೆ ನೋಡ್ರಿ ಇಲ್ಲಿ. ಹಂಗೆ ನೋಡಿ ಫ್ರೆಂಡ್ಸ್, ನಮ್ಮ ಹುಡ್ರು ಊಟಕ್ಕೆ ಹೋಗೋದ್ ಬದ್ಲಿ ಮತ್ತ ಅವ್ರ ಇವ್ರು ಮಾತಾಡ್ಸ್ಕೊಂಡ್ ಸುಮ್ಮನೆ ಹೋಗ್ತಾರೆ, ಖಾಲಿ ಪಿಲಿ ಟೈಮ್ ಪಾಸ್ಗೆ. ಅದ್ರೊಳಗೆ ಇವ ಫಸ್ಟ್ ಊಟಕ್ಕೆ ಹೋಗೋದಂದಿ, ಊಟ ಅಂದ್ರ ಓಡೆ ಹೊಂಟ.
ಏನು ಎಡಿಟಿಂಗ್ ಮಾಡಂತ ಐತ್ ನಾನು ಕಾಣ್ತಾ ಹೆಂಗ್ ಬರ್ತದೆ ನೋಡ್ರಿ, ಎಷ್ಟ್ ನೈಸ್ ಕಾಣತೈತಿ. ಮೈಸೂರ್ ಪ್ಯಾಲೇಸ್ ಒಳಗೆ ಇದೇ ರೀತಿ ಒಳಗ ಹಾಕಿರ್ತಾರ್ರಿ.
ಇದು ತಳಗಿನ
ದಾರಿ ಎಲ್ಲ ಫುಲ್ ಲೈಟಿಂಗ್ ಇರುತ್ತೆ. ಸಿಕ್ಕಾಪಟ್ಟೆ ರಶ್ ಐತ್ರಿ. ಇದು ಚಲುವಾಗಿ 12 ದಿವಸ ಆಯ್ತ್ರಿ.
ಇದ ನಾವ್ ಬರ್ತೀವಿ ಅಂತೇಳಿ ಗಾಡಿ ಟಾರ್ಚ್ ಆನ್ ಮಾಡ್ಸೇವ್ರಿ.
ಕರ್ರಾಗದೇವಲ್ರಿ, ಅದಕ್ರಿ ಮತ್ತೇನಿಲ್ಲ.
ಪುಗ್ಗ ಮಾರವ್ ನೋಡ್ರಿ, ಪುಗ್ಗ ಮಾರವ್ನು
ನೋಡ್ರಿ. ಪ್ರತಿ ಸಲ ನಾನು ಒಬ್ಬನ ಲಾಗ್ ಮಾಡ್ತಿದ್ದೆ, ಇವತ್ತು ನಮ್ಮ ಫ್ರೆಂಡ್ಸ್ ಕರ್ಕೊಂಡ್ ಬಂದಿನಿ. ಸೊ ಅವ್ರ ಜೊತೆ ಲಾಗ್ ಮಾಡತ್ತೇನೆ. ಸೊ ವಿಡಿಯೋ ಫುಲ್ ಎಂಟರ್ಟೈನ್ ಇರ್ತೈತಿ, ವಿಡಿಯೋ ಪೂರ್ತಿಯಾಗಿ ನೋಡ್ರಿ.
ಬರೇ 10 ರೂಪಾಯಿ, ಬರೇ 10 ರೂಪಾಯಿ. ಇವೆಲ್ಲ ಕಲರ್ ಕಲರ್ ಬುಗ್ಗಾರಿ ಇವ್ರಿ, ಬುಗ್ಗಾರಿ ಹಾರ್ಟ್ ಶೇಪ್ ಐತ್ರಿ.
ಹಾರ್ಟ್ ಶೇಪ್ ಐತಿ ನೋಡ್ರಿ,
ಎಲ್ಲ ಒಳಗದಾವ್ರಿ ಹಾರ್ಟ್ ಎಲ್ಲ ರೀ. ನಮ್ದು ಒಳಗೈತ್ರಿ. ನಿಮ್ ಹುಡುಗಿ ಕೊಡ್ತಾರ ತಗೋ ದುರ್ಗಪ್ಪ.
ಯಾವ ಅವನು? ಅವಳು ಲವ್ ಮಾಡಲ್ಲ ಅಂದಾಗ್ಲೂ ಇಷ್ಟ್ ಬೇಜಾರಾಗ್ಲಿಲ್ಲ ಕಣ್ಣ.
ಇದು 50 ರೂಪಾಯಿ ಅಂತ ನೋಡ್ರಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಒಂದ್ ಟ್ರೈ ಮಾಡ್ತೇವ್ರಿ, ಹೆಂಗ್ ಕಾಣ್ತೈತಿ ಚೆಕ್ ಮಾಡೋಣ.
ರಾಣಿ ಕಣ್ಣಂಗ್ ಕಾಣತದ ನೋಡ್ರಿ.
ಈಗ ನಾನ್ ರಾಣಿನ ರಿಕಿ ಸಾಕತೇನ ಜಾನಿ ನಾ ನಿನ್ನ.
ರಾಣಿ ಹಂಗ ಸಾಕತೇನ ಜಾಣಿ ನಾ ನಿನ್ನ,
ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಒಮ್ಮೆ ನಂಬಿ ಬಾರ ನೀ ನನ್ನ. ಸೊ ಬರ್ರಿ ಹೋಗೊಂಬರ್ರಿ ಮುಂದ.
ನನ್ನ ರಾಣಿ ಅರ್ಗಿನಿಂದ ಕಿರೀಟವನ್ನು ತಳಗಿಳಿಸಿದ್ದಾರೆ.
ಇವ ನೋಡ್ರಿ ನಮ್ ಪ್ರಜ್ವಲ್ ಕಾಕ ಮುಂದ್ ಹೊಂಟಾರಲ್ರಿ.
ಹಾಯ್ ಕಾಕ.
ಇಲ್ರಿ ಹಂಗೇನಿಲ್ರಿ, ನಮ್ ಇದ್ರೊಳಗ ನಮ್ ಕ್ಲಾಸ್ಮೇಟ್ ರೀ ಕಾಕ ಅನ್ನಕ್ ಹೋಗ್ಬೇಡ್ರಿ. ಅಂದ್ರ ಕಾಮನ್ ಆಗಿ ದೋಸ್ತ್ ದೋಸ್ತ್ ಒಳಗ ಕಾಕ ಮಗ ಚಿಕ್ಕಪ್ಪ ಅಂತ ಕರಿತೀವ್ರಿ. ಇವ್ ಕಾಕ ಅಂತ ಕರೆದ್ರಿ, ಇವ್ ಮಗ ಅಂತ ಕರಿತೀವ್ರಿ.
ಇಲ್ಲಿ ನಮ್ಮ ಮಾವ ಹೊಂಟ ನೋಡ್ರಿ.
ಮಾವ ಅಲ್ಲ, ಮಾಮ ಕೆಲಸ ಮಾಡ್ತಾನ.
ವಿಡಿಯೋ ಮಾಡೋ
10 ರೂಪಾಯಿ ಕೊಡಿಲ್ಲ ಚಿಲ್ಲರ್ ಅಲ್ಲಿ 10 ರೂಪಾಯಿ ಉಳಿತಲ್ಲೇ.
ಪಟ್ಟ ತನಿಗೆ
ಯಾಕಂದ್ರೆ ವಿಡಿಯೋ ಮಾಡ್ತಿದ್ದೀರ, ನಮ್ ನಂಗೆ ಲಕ್ಷಣ ಇಲ್ಲದೆ.
ನೋಡ್ರಿ, ಗೋಲ್ಡ್ ಪ್ಯಾಲೇಸ್ ಕಂಡಂಗ್ ಕಾಣ್ತೈತಿ, ಎಷ್ಟ್ ನೈಸ್ ಕಾಣತೈತಿ ನೋಡ್ರಿ. ಸೊ ಇಲ್ಲಿ ಜಾಸ್ತಿ ಈ ಸಲ ಪ್ರೋಗ್ರಾಮಿಗೆ ಅಂದ್ರೆ ಫಸ್ಟ್ ಟೈಮ್ ಮಾಡತ್ತಾರಲ್ರಿ, ಜಗ್ಗಿಷ್ಟ ಮಂದಿ ಸೆಲೆಬ್ರಿಟಿ ಬರತ್ತಾರಂತ್ರಿ. ಅಂದ್ರ ನಾಳೆಯಿಂದ ಕಿಚ್ಚ ಸುದೀಪ್ ಅವ್ರು ಬರ್ತಾರಂತ ಹೇಳಿದ್ರು. ಸೊ ಬರ್ಬೋದೇನ್ರಿ ಮೇ ಬಿ. ನೋಡ್ರಿ, ಒಮ್ಮೆ ತೋರಿಸ್ತೀನಿ ನೋಡ್ಕೊರಿ. ಅನೀಪ್ ಕೈಸಾ ಹೈ?
ಫುಲ್ ಮಸ್ತ್.
ಮಜಾ ಹೈ ಕ್ಯಾ?
ಫುಲ್ ಮಜೆ ಮಜೆ.
ವಾ ಜನಪದ. ಇವ್ ಕೊನೆಗೂ ಎಲ್ಲ ನೋಡಿದ್ರಿ. ಇವಾಗ ಭಾಳ ಹೊಟ್ಟೆ ಹಸಾಕತೈತಿ. ಊಟಕ್ಕೆ ಹೋಗ್ಬೇಕಂತ ಹುಡುಕ್ಯಾಡತ್ತೀವ್ರಿ. ಈಗ ರಾತ್ರಿ ಆಗಿರೋದ್ರಿಂದ ಭಾಳ ಗದ್ದಲ ಐತ್ರಿ. ಊಟ ಸಿಕ್ಕೈತೆ ಎಲ್ಲ ಗೊತ್ತಿಲ್ಲ, ಟ್ರೈ ಮಾಡ್ತೀರಿ ಊಟ ಮಾಡ್ಕೊಂಡು ಹೋಗಕ. ಆಗ್ಲಿಕ್ಕಂದ್ರ ಎಗ್ ರೈಸ್ ತಿಂದು ಅಲ್ಲಿಗೆ ಹೋಗಿ ಅದನ್ನ ತಿಂದು ಮಕ್ಕೊಂತೀವ್ರಿ. ಹುಡುಗರು ಗೋಳು ಎಗ್ ರೈಸ್ ಭಾಳ ಅಂದಂಗ ಐತ್ರಿ ಬೆಳ್ಯಾವ. ನಮ್ಮ ಹುಡುಗರು ನೋಡ್ರಿ ಹೊಟ್ಟೆ ಹೆಂಗ್ ಹೊಂಟಾರಿ ಮುಂದ್ ಮುಂದ. ಯಪ್ಪೋ ನೋಡ್ರು ಜನಸಂಖ್ಯೆ ಎಷ್ಟೈತಿ ಇಲ್ಲಿ. ಅಬ್ಬಾ ಅನಾಹುತ ಅನಾಹುತ ಐತಿ ನೋಡ್ರಿ. ಸ್ಟಾರ್ಟ್ ಆಗಿ 12 ದಿನ ಆತಂದ್ರೂ, ಅಂದ್ರ ಲಾಸ್ಟ್ನೇ ದಿನ, ನಾಳೆ ಲಾಸ್ಟ್ನೇ ದಿನ, ಇವತ್ತು 11ನೇ ದಿನ ರೀ, ನಾಳೆ 12ನೇ ದಿನ. ಇವತ್ತು 11ನೇ ದಿನ ಅಂದ್ರೂ ಸಿಕ್ಕಾಪಟ್ಟೆ ಗದ್ದಲ ಐತ್ರಿ. ನೋಡ್ತಿರ್ಬೋದು ಎಷ್ಟೈತೆ ಅಂತಂದು. ಜಾತ್ರೆ ನೋಡೋಕ್ಕಿಂತ ಬಂದರ್ಕಿಂತ ಇಲ್ಲಿ ತಲೆಗೆ ಕಿವಿಗೆ ಎಲ್ಲ ಹಾಕೊಂಡು ಸ್ಟೇಟಸ್ ಹಾಕಕ್ ಬಂದಾರ ಬಾಳ ಮಂದಿ ಇರ್ತಾರ್ರಿ.
ಮೊನ್ನೆ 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 ಇಲ್ಲ ಇಲ್ಲ ಮೊನ್ನೆ ಮೊನ್ನೆ
ನಿಲ್ಸ್ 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 ನಿಲ್ಸ್.
ನೋಡಕ್ಕಿಂತ ಮುಂಚೆಕ ನೀವೇನಾದ್ರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಹಂಗ ಇವಂದ ಹೊಡ್ರಿ, ಗಂಟೆ ಅಂದ ನೋಡಕ್ ಹೋಗ್ಬೇಡ್ರಿ.
ಗಂಟಿ ಹೊಡೀರಿ.
ಅಪ್ಪಿ ತಪ್ಪಿ ಹೆಣ್ಮಕ್ಳು ಲೈನಿಗೆ ಬಂದ್ಬಿಟ್ಟಿವ್ ನಾವು ಬರ್ದಿಡ್ದವ್ರ ನಮ್ಮನ್ನ. ಬಜ್ಜ ಈ ಕಡೆಯಿಂದ ಬಾ ನೀನು.
ಅಲ್ಲ, ಬಸ್ ನಡಕ್ ಹೋಗಿ ಪಾಳೆ ಹಚ್ಚಕ್ ಹೊಂಟಾರ ನೋಡ್ರಿ.
ಹಂಗೇನಿಲ್ರಿ, VIP entry ನಮ್ದು. ಕೌಂಟರ್ ಕೌಂಟರ್ ಮಾಡ್ರಿ ಇಲ್ರಿ, ಫಸ್ಟ್ ಕೌಂಟರ್ ಸೆಕೆಂಡ್ ಕೌಂಟರ್ ಹಿಂಗೆಲ್ಲ ಕೌಂಟರ್ ಮಾಡ್ರಿ. ಕೌಂಟರ್ ವೈಸ್ ಹೋಗ್ರಿ.
ಎಲ್ಲ ಏನಿಲ್ರಿ, ನಡಕ್ ಹೋಗೋದ್ರಿ, ಉಣ್ಣೋದ್ರಿ, ಬರೋದ್ರಿ.
ಶ್ರಾವಕ ಶ್ರಾವಕರಲ್ಲಿ ಪ್ರಸಾದವನ್ನ ವೇಸ್ಟ್ ಮಾಡಬಾರ್ದು. ನಿಮಗೆ ಎಷ್ಟಾಗುತ್ತೋ ಅಷ್ಟೇ ಪ್ರಸಾದವನ್ನ ತಾವುಗಳು ಸ್ವೀಕರಿಸಿ ಪುನೀತರಾಗಬೇಕು. ಹೋಗಬೇಡಿ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೇ ಪ್ರಸಾದವನ್ನ ಸ್ವೀಕರಿಸಬೇಕು. ಬಾಲಿಕೊಪ್ಪದ ಸ್ವಯಂ ಸೇವಕರು.
ವಿತರಣೆ ಮಾಡಬೇಕು.
ಟೇಸ್ಟ್ ಮಾಡ್ರಿ. ಹೋಟೆಲ್ ಅಲ್ಲಿ ಹೇಗ ಪ್ರಸಾದ ಚಲೋ ಐತೆ ಅಂತ ಹೇಳ.
ಅಣ್ಣ ಸಪ್ಪರ, ಅಣ್ಣ ಸಪ್ಪರ,
ಸಂಜೆ ಯಾಳ ಬಂದನ್ರಿ.
ಅಣ್ಣ ಸಪ್ಪರ.
ಎಲ್ಲಿ ಹೋದ್ರಿ ಲೇಪ ಅವ್ರು? ಏನೇ ಹೇಳ್ರಿ ನೀವು, ಈಗ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗೋದು, ಜಾತ್ರೆ ಮಾಡ್ದೇನು ವೈಬ್ ಐತಲ್ಲ, ನೆಕ್ಸ್ಟ್ ಲೆವೆಲ್ ರೀ. ಎಲ್ಲಿ ಹೋದ್ರು ಸಿಗಂಗಿಲ್ಲ. ಇವತ್ತಂತೂ ಭಾಳ ಭಾಳ ದಿನದ ನಂತರ, ಅಂದ್ರ ಒಂದ್ 2-3 ವರ್ಷ ಆಗೈತ್ರಿ ಈ ಥರ ಜಾತ್ರೆನ ಮಾಡಿರ್ಲಿಲ್ಲ. ಬಟ್ ಈ ಸಲ ಮಾತ್ರ ನೆಕ್ಸ್ಟ್ ಲೆವೆಲ್ ರೀ. ಭಾಳ ಖುಷಿ ಆತ್ರಿ ಈ ಥರ ಮಾಡಿ. ಕೆಲವೊಂದ್ಸಲ ನಮ್ಗೆ ಹುಡುಗಿ ಬಿಟ್ಟೋದಾಗ ನಮ್ಗೆ ಯಾವಾಗಲೂ ನಮ್ಮ ಜೊತೆ ನಮ್ಮ ಫ್ರೆಂಡ್ಸ್ ಇರ್ತಾರೆ, ಅವರ ಎಲ್ಲದಕ್ಕೂ ನಮ್ಗೆ ಸಪೋರ್ಟ್ ಮಾಡ್ತಾರೆ, ಸಪೋರ್ಟ್ ಆಗಿ ನಿಲ್ತಾರೆ. ಕಾಡ್ಸೋರು ಅವರ, ರೆಗಸೋರು ಅವರ, ಮತ್ತು ಕೊನೆಗೂ ನಮ್ಗೆ ಬಂದ್ ಮಾಡೋರು ಅವರ ರೀ. ಸೊ ಭಾಳ ಖುಷಿ ಆಯ್ತು ಇವತ್ತು. ಸೊ ಬರ್ರಿ ಮುಂದೆ.
ಇಲ್ಲ, ನಾನ್ ಲಕ್ಕಿ ಅವನಂತ ಫ್ರೆಂಡ್ ಇರೋದಕ್ಕೆ.
ನಾನು ಎಲ್ಲಿ ಹೋದ್ರೂ ನಾನು ಫಾಲೋ ಮಾಡ್ತಿದ್ದೀರಾ? ಏನ್ ಮ್ಯಾಟ್ರು? ಸೀರಿಯಸ್?
ನೋಡ್ರಿ, ನಮ್ಮ ಫ್ರೆಂಡ್ಸ್ ಜೊತೆ ಜಾತ್ರೆಗೆ ಬಂದ್ವಿ, ಹೆಂಗೈತೆ ಅಂತಂದ್ರ ಫುಲ್ ಮಜಾ ಐತ್ರಿ. ಇವಾಗ ಎಲ್ಲಾರು ಬ್ರೇಕ್ ಅಂತ ಆಡಕ್ ಕಾಯಕತ್ತವ್ರಿ. ನಮ್ಮ ಫ್ರೆಂಡ್ಸ್ ನಾವು ಹೋಗ್ಬೇಕಂತ ಮಾಡೀವಿ. ಒಬ್ಬೊಬ್ರಿಗೆ 80 ರೂಪಾಯಿ ಅಂದ್ರಿ. ಎಲ್ಲ ರೆಡಿ ಆಗಿ ಹೋಗ್ಬೇಕಂತಂದ. ಅಡನ್ರ ಬೇಡ, ಅಡನ್ರ ಬೇಡ. ನಿಂಗ. ಇವಾಗ ನೋಡ್ರಿ, ಎಲ್ಲಾರು ಹೋಗ್ಬೇಕಂತ ಡಿಸೈಡ್ ಮಾಡಿದ್ವಿ. ಇಲ್ಲಿ ಬೈದ ರೊಕ್ಕ ನಂದಿಲ್ಲ ನಿಂದಿಲ್ಲ.
ನಂದಿಲ್ಲ ನಿಂದಿಲ್ಲ ಅಲ್ಲ, ಫೋನ್ ಪೇನೇ ಇಲ್ಲ.
ನಾನ್ ಇದನ್ನ ನಂಬಲ್ಲ.
ಫೋನ್ ಪೇ ಇಲ್ಲ. ಏ, ಫೋನ್ ಪೇ ಮಾಡಂತೇವು.
ಏನಿದ್ರು ಜಿಪಿ ಐತಿ, ಜಿಪಿ ವಸಂತ.
ಹುಡುಗ್ಯಾರ ಸುಮಾರ. ಇವಾಗ ನೋಡ್ರಿ, ಕೊನೆಗೂ ಟಿಕೆಟ್ ತಗೊಂಡ್ ಒಬ್ಬೊಬ್ರಿಗೆ 80 ರೂಪಾಯಿ ರೀ. ಗೂಗಲ್ ಪೇ ಇಲ್ಲ ಅಂದ್ರಿ. ನಮ್ಮ ಅಭಿ ಹತ್ರ 500 ರೂಪಾಯಿ ಕೊಟ್ಟನ್ರಿ ಇವ ಅಭಿ. ಕೊಳ್ಳದಳ ಏನು ಚಂದ ನಾರತಾವ ಕೂದಲ.
ಚೆನ್ನಾಗಿರೋ ಹುಡುಗಿರ್ ಸಿಕ್ಕಿದ್ರೆ ಬಿಡಲ್ಲ ಅಲ್ವಾ?
ಹಾಗೇನಿಲ್ಲಪ್ಪ, ನಿಮ್ ತರ ಸುಮಾರಾಗಿರೋ ಸಿಕ್ಕಿದ್ರು ಬಿಡಲ್ಲ ನಾವು.
ಬಂದು ನೋಡ್ರಿ, ಈಗ ಕೊನೆಗೆ ಒಳಗ್ ಬಂದೇವಿ. ಹತ್ ನೋಡ್ರಿ, ಹತ್ ಕುಂದಿರ್ತೀರಿ. ಏ, ಒಂದೇ ಕಡೆ ಕುಂದ್ರ ಬರ್ರಿ ಎಲ್ಲಾರು. ನಾನ್ ಅನಿಪ್ ಕುಂತವ್ರಿ. ಆ ಕಡೆ ನಮ್ ವಸಂತ ಪ್ರಜ್ವಲ ಕುಂತಾರ್ರಿ, ಈ ಕಡೆ ಅಭಿರಿ, ನಮ್ ಸಂಜು ಕುಂತಾರ್ರಿ. ಫುಲ್ ಮಸ್ತ್ ಐತ್ರಿ ಜಾನಪದ ವಿತ್ ನಾವು ಜನಪದ ಲವರ್ ಆಗಿರೋದ್ರಿಂದ ಫುಲ್ ಮಜಾ ಐತ್ರಿ. ಅಣ್ಣ, ಅಣ್ಣ, ಬೀಳಂಗಿಲ್ಲಲ್ಲ.
ಇವಾಗ ಕುಣ್ಯಾಕತ್ತನ್ರಿ, ಆಮೇಲೆ ಮಕ್ಕೋಬದ್ರಿ, ಹೇಳಕ್ ಆಗಂಗಿಲ್ಲ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಇವಾಗ ಕುಣ್ಯಾಕತ್ತವ್ರಿ, ಆಮೇಲೆ ತಿರ್ಗಾಡಕತ್ತಂದ್ರ ನಮ್ಗೆ ಎಲ್ಲಿ ಬರ್ತಾರೆ ನಮಗ ಗೊತ್ತಿಲ್ಲ. ನೋಡ್ರಿ ಎಷ್ಟ್ ಮಂದಿ ಅದಾರ ನಮ್ಮ ಇದ್ರಾಗ. ಚಲೋ ಆತ್ರಿ. ಯಪ್ಪ! ಯವ್ವ! ಯಪ್ಪ! ಯವ್ವ! ಏ ಅವ್ನು ಏ ಜಾಲೆ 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 ಜಾಲೆ. ಏ ರೋಲೆಕ್ಸ್ ಜಾಲೆ ಜಾಲೆ ಎಲ್ಲ ಜಾಲೆ. ಏ ಜಾಲೆ ಜಾಲೆ. ಏ ಜಾಲೆ ಜಾಲೆ.